ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪುಳಿಯೋಗರೆ recipe ಮಾಡ್ತಾಯಿದ್ದೀನಿ. ಎಲ್ಲರೂ ರೆಡಿ ಮಿಕ್ಸ್ ಪುಳಿಯೋಗರೆ ಮಾಡೋದಿದ್ದಿದ್ದೆ, ಆದರೆ ರೆಡಿ ಮಿಕ್ಸ್ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡಿ ಹೋಮ್ ಮೇಡ್ ಪುಳಿಯೋಗರೆ ಟೇಸ್ಟ್ ಬರೋ ಥರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತು ಹೇಗೆ ಮಾಡೋದು ನೋಡೋಣ. ಮೊದಲನೇದಾಗಿ ಕಡಲೆ ಬೀಜನ ಈ ಥರ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಕಡಲೆ ಬೀಜ ಪುಳಿಯೋಗರೆಯಲ್ಲಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿದ್ರೇ ಪುಳಿಯೋಗರೆಗೊಂದು ಟೇಸ್ಟ್ ಅಲ್ವಾ. ಹಾಗೆ ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಆಗ ಕರಿಬೇವು, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈ ಒಗ್ಗರಣೆಗೆ ಒಂದು ಲೋಟ ಆಗೋಷ್ಟು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಹುಣಸೆಹಣ್ಣೇನೂ ಬಳಸ್ತಾ ಇಲ್ಲ. ರೆಡಿ ಮಿಕ್ಸ್ ಪುಳಿಯೋಗರೆ ಪೌಡರ್ ಯಾವ ಬ್ರ್ಯಾಂಡ್ ಆದರೂ ತೆಗೆದುಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಈ ಥರ ಕುದಿಯುವಾಗ ಯಾವ್ದು ಬೇಕಾದರೂ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಮನೇಲಿ ಮಾಡಿರುವಂತಹ ಬೇಳೆ ಸಾರು ಪುಡಿ, ಹುಳಿ ಪುಡಿ ಅಥವಾ ರಸಂ ಪುಡಿ ಇರುತ್ತಲ್ಲ, ಅದನ್ನು ಒಂದು ಸ್ಪೂನ್ ಹಾಕಿ ಸ್ವಲ್ಪ ಬೆಲ್ಲನ ಇದ್ರ ಜೊತೆ ಆ್ಯಡ್ ಮಾಡಿಕೊಂಡ್ರೆ ರೆಡಿ ಮಿಕ್ಸ್ ಪುಳಿಯೋಗರೆ ಪುಡಿ ಟೇಸ್ಟು ಹೋಮ್ ಮೇಡ್ ಪುಳಿಯೋಗರೆ ಟೇಸ್ಟ್ಗೆ ಕನ್ವರ್ಟ್ ಆಗುತ್ತೆ. ಈ ಟಿಪ್ಸ್ನ ಒಂದ್ಸಲಿ ಫಾಲೋ ಮಾಡಿ. ಹಾಗೆ ದಿಢೀರಂತ ಫಟಾಫಟ್ ಅಂತ 5 ನಿಮಿಷದಲ್ಲೇ ಪುಳಿಯೋಗರೆ ರೆಡಿ ಕೂಡ ಆಗುತ್ತೆ. ಕೊನೆಯದಾಗಿ ಒಂಚೂರು ಇಂಗನ್ನ ಆ್ಯಡ್ ಮಾಡಿ ಬಿಸಿ ಬಿಸಿ ಅನ್ನ ಜೊತೆ ಕರ್ದಿರೋಂಥ ಕಡಲೆ ಬೀಜನ ಆ್ಯಡ್ ಮಾಡಿ ಪುಳಿಯೋಗರೆ ಕಲಸಿ ತಿಂತಾಯಿದ್ರೆ ದೇವಸ್ಥಾನದಲ್ಲಿ ಇದೀವೇನೋ ಅನ್ನೋ ಫೀಲ್ ಆಗುತ್ತೆ. ಇನ್ಯಾಕೆ ತಡ, ಈಗಲೇ ಪುಳಿಯೋಗರೆ ರೆಡಿ ಮಿಕ್ಸ್ನ ಹೋಮ್ ಮೇಡ್ ಮಾಡಿಕೊಂಡು ಎಲ್ಲರೂ ಸವಿರಿ. ಹೇಗಿತ್ತು ವಿಡಿಯೋ? ಚೆನ್ನಾಗಿತ್ತಾ? Thank you for watching.